Welcome to Wishful Aduge Mane.
To wishful Aduge Mane.
ನಾವಿವತ್ತು ತುಂಬಾ ರುಚಿಯಾಗಿ ಒಂದು ರೆಸಿಪಿನ ಮಾಡ್ತಾಯಿದ್ದೀವಿ. ಟೊಮೊಟೊನ ಬಳಸಿ ತುಂಬ ಈಸಿಯಾಗಿ ಮಾಡ್ಕೋಬೋದು.
ಬರೇ ಹೌದು, ಮನೆಯಲ್ಲಿ ಬರೀ ಟೊಮೆಟೊ ಇದ್ದರೆ ಸಾಕು, ಈ ರೆಸಿಪಿ ರೆಡಿ ಆಗುತ್ತೆ. ಯಾವುದೇ ಪಲ್ಯನೂ ಬೇಡ, ಬೇಳೆನೂ ಬೇಡ, ತರಕಾರಿನೂ ಬೇಡ. ಅಂತೂ ಮನೆಯಲ್ಲಿ ಇವತ್ತೇ ಬರೀ ಟೊಮೆಟೊ ಇದ್ದರೆ ಸಾಕು, ರೆಸಿಪಿ ರೆಡಿ. ಸೊ ಇವಾಗ ಈ ಟೊಮೆಟೊನ ನಾವು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ ಆಶಾ,
ತುಂಬ ರುಚಿಯಾಗಿರುತ್ತೆ.
ತುಂಬ ರುಚಿಯಾಗಿರುತ್ತೆ. ಇದೇ ಥರ ಎಲ್ಲ ಟೊಮೆಟೊನ ಕಟ್ ಮಾಡ್ಕೊಂಡು ಬರೋಣ.
ನೋಡಿ, ಎಲ್ಲ ಟೊಮೊಟೊನ ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀವಿ.
ಇವಾಗ ಇಲ್ಲಿ ಹಸಿಮೆಣಸಿನ್ಕಾಯಿನೂ ಈ ಥರ ಸೀಳ್ಕೊಳ್ಳೋಣ, ಮಧ್ಯದಲ್ಲಿ ಈ ಥರ ಸೀಳ್ಕೊಳ್ಳೋಣ.
ಮಧ್ಯಕ್ಕೆ.
ಇದು ಒಗ್ಗರಣೆಗೆ ಹಾಕಿದರೆ ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ನೋಡಿ, ಮೆಣಸಿನ್ಕಾಯಿನೂ ಎಲ್ಲ ಈ ಥರ ಕಟ್ ಮಾಡ್ಕೊಂಡಿದ್ದೀವಿ. ಇವಾಗ ಒಗ್ಗರಣೆ ಹಾಕೊಳ್ಳೋಣ.
ನೋಡಿ, ಇವಾಗ ನಾವು ಫ್ರೈ ಮಾಡ್ಕೊಳ್ಳೋಕ್ಕೆ ಒಂದು ಸಣ್ಣ ಬಾಣಲಿನ ಇಟ್ಕೊಂಡಿದ್ದೀವಿ. 1 ಸ್ಪೂನ್ ಆಗೋಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀವಿ. ನೀವು ಈ ಪೌಡರ್ನ ಜಾಸ್ತಿ ಮಾಡಬೇಕಾದ್ರೂ ಇಟ್ಕೊಬೋದು, ಯಾವಾಗ ಬೇಕಾದರೂ ಮಾಡ್ಕೋಬೋದು. ನೋಡಿ, ಒಂದು 3/4 ಸ್ಪೂನ್ ಆಗುವಷ್ಟು ಮೆಣಸನ್ನ ಹಾಕ್ಕೊಂಡಿದ್ದೀವಿ. ಒಂದು ಸ್ವಲ್ಪ ಮೆಂತ್ಯನ ಹಾಕ್ಕೊಂಡಿದ್ದೀವಿ.
1/4 ಸ್ಪೂನ್ ಆಗುತ್ತೆ ಇದು ಮೆಂತ್ಯ.
ನೋಡಿ, ಇಷ್ಟನ್ನು ಹಾಕೊಂಡು ನೀಟಾಗಿ ಫ್ರೈ ಮಾಡ್ಕೊಬೇಕು.
ಸೊ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಇದನ್ನು ಹುರ್ಕೊಳ್ಳೋಣ. ಘಮ್ ಅಂತ ವಾಸನೆ ಬರೋ ತನಕನೂ ನಾವು ಇದನ್ನು ಹುರ್ಕೋಬೇಕು, ಬಟ್ ಸಿಹಿದು ಹೋಗಬಾರ್ದು. ನೋಡಿ, ಈ ಥರ ಇದು ಚೆನ್ನಾಗಿ ಘಮ್ ಅಂತ ವಾಸನೆ ಬರ್ತಾ ಇದೆ. ಲೋ ಫ್ಲೇಮಲ್ಲಿ ನಾವು ಇದು ತುಂಬ ಚೆನ್ನಾಗಿ ಹುರ್ಕೊಂಡಿದ್ದೀವಿ. ಸ್ವಲ್ಪ ಸಿಹಿದೋಗಿಲ್ಲ, ಸ್ವಲ್ಪ ರೆಡಿಶ್ ಆಗಿದೆ ಅಷ್ಟೇ. ಸೊ ಇದು ಚೆನ್ನಾಗಿ ಹುರ್ಕೊಂಡ ನಂತರ ಇವಾಗ ಇದ್ರೊಳಗಡೆ ನಾವು ಒಂದು ಸ್ವಲ್ಪ ಏನು ಹಾಕೊಳ್ಳೋಣ ಆಶಾ?
ಕಡಲೆನ ಹಾಕೊಳ್ಳೋಣ.
ಕಡಲೆನ ಹಾಕೊಳ್ಳೋಣ. ಇದರಿಂದ ಏನಾಗುತ್ತೆ, ಒಳ್ಳೆ ಫ್ಲೇವರ್ ಬರುತ್ತಾ?
ಸ್ವಲ್ಪ ಗಟ್ಟಿನೂ ಬರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ.
ಓಕೆ, ಜಸ್ಟ್ ಇದು 1 ಸೆಕೆಂಡ್ ಅಷ್ಟೇ ಕಡಲೆನ ಹಾಕ್ಕೊಂಡು ಹುರ್ಕೊಳ್ಳೋಣ. ಸೊ ನೋಡಿ, ಇದು ಚೆನ್ನಾಗಿ ಹುರ್ಕೊಂಡಿದೆ. ಇವಾಗ ಫ್ಲೇಮನ್ನು ಆಫ್ ಮಾಡಿಬಿಟ್ಟು ಇದನ್ನು ಆರಿದ ನಂತರ ನಾವು ಮಿಕ್ಸಿ ಮಾಡ್ಕೊಂಡು ಬರೋಣ. ಇದು ಚೆನ್ನಾಗಿ ಆರಬೇಕು, ಆವಾಗಲೇ ಮಿಕ್ಸಿ ಮಾಡ್ಕೊಳ್ಳಿ. ಸೊ ಅಷ್ಟೊತ್ತನ ಇದು ಆರಿ ಮಿಕ್ಸಿ ಮಾಡ್ಕೊಂಡು ಬರೋ ತನಕ ಇಲ್ಲಿ ನಾವು ಒಂದು ಒಗ್ಗರಣೆನ ಹಾಕೊಳ್ಳೋಣ. ನೋಡಿ, ಇಲ್ಲಿ ನಾನು ದಪ್ಪ ತಳ ಇರೋದೊಂದು ಕುಕ್ಕರನ್ನು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಬಾಣಲಿ ಇದ್ದರೆ ಬಾಣಲಿ ತೊಗೊಳ್ಳಿ, ಕಡಾಯಿ ಇದ್ದರೆ ಕಡಾಯಿನ ತಗೊಳ್ಳಿ, ಬಟ್ ತಳ ಮಾತ್ರ ದಪ್ಪ ಇರಬೇಕು. ಇವಾಗ ಇದು ಬಾಣಲಿ ಚೆನ್ನಾಗಿ ಬಿಸಿ ಆದ ನಂತರ ಇದ್ರೊಳಗಡೆ ನಾವು ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕೊಳ್ಳೋಣ. ಎಣ್ಣೆನೂ ಜಾಸ್ತಿ ಬೇಕಾಗಿಲ್ಲ. ಸೊ ಕಡಿಮೆ ಸಾಮಗ್ರಿಯಲ್ಲಿ ನಾವು ಈ ಥರ ಒಂದು ರೆಸಿಪಿನ ಮಾಡ್ಕೋಬಹುದು. ಎಣ್ಣೆ ಚೆನ್ನಾಗಿ ಕಾಯ್ದಿರಬೇಕು.
ನೋಡಿ, ಇವಾಗ ಸಾಸಿವೆನ ಹಾಕೊಳ್ತಾ ಇದೀವಿ.
ಇಲ್ಲೊಂದು ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ. ಎರಡೂ ಚೆನ್ನಾಗಿ ಸ್ಪ್ಲೆಟರ್ ಆಗಿರಬೇಕು. ನೋಡಿ, ಸೌಂಡ್ ಬರ್ತಾ ಇದೆ ಅಲ್ಲ.
ನೋಡಿ, ಈ ಥರ ಸಿಡಿದ್ಮೇಲೆ ಚೆನ್ನಾಗಿರುತ್ತೆ.
ಇವಾಗ ಹಸಿಮೆಣಸಿನ್ಕಾಯಿನ ನಾವೇನು ಸೀಳು ಇಟ್ಕೊಂಡಿದ್ದೀವಲ್ಲ ಅದನ್ನು ಹಾಕೊಳ್ಳೋಣ.
ಅದ್ರ ಜೊತೆನೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ, ಅರ್ಧ ಈರುಳ್ಳಿನೇ ನಾನು ಇಲ್ಲಿ ತಗೊಂಡಿರೋದು, ಚಿಕ್ಕದು
ಜಾಸ್ತಿ ಈರುಳ್ಳಿ ಬೇಕಾಗಲ್ಲ ಪ್ರತಿಭಾ.
ಅಲ್ಲಲ್ಲ, ಸ್ವಲ್ಪನೇ ತಗೋಬೇಕು. ಇವಾಗ ಇಲ್ಲಿ ನಾನು ಕರಿಬೇವು ತಗೊಂಡಿದ್ದೀನಿ ನೋಡಿ. ಕರಿಬೇವು ಜಾಸ್ತಿ ಹಾಕೋದ್ರಿಂದ ತುಂಬ ಒಳ್ಳೆ ಟೇಸ್ಟು ಮತ್ತು ಫ್ಲೇವರ್ ಬರುತ್ತೆ. ಈ ಕಡ್ಡಿನ ತೆಗೆದಿಟ್ಕೊಳ್ಳೋಣ, ಆಮೇಲೆ ಇದ್ರದ್ದು ಯೂಸ್ ಆಗುತ್ತೆ. ಇವಾಗ ಬರೀ ಇದು ಕರಿಬೇವನ್ನ ಮಧ್ಯದಲ್ಲಿ ಒಂದ್ಸರ್ತಿ ಹಿಂಗೆ ಕೈಯಿಂದ ಕಟ್ ಮಾಡಿ ಹಾಕೊಳ್ಳೋಣ, ತುಂಬ ಚೆನ್ನಾಗಿ ರುಚಿ ಬರುತ್ತೆ. ಸೊ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಎಲ್ಲನೂ ಒಂದು ಸ್ವಲ್ಪ ಕೆಂಪದಾಗಿ ಆಗೋ ತನಕ ಹುರ್ಕೊಳ್ಳೋಣ ನೋಡಿ.
ನೋಡಿ, ಈ ಥರ ಫ್ರೈ ಮಾಡ್ಕೋಬೇಕು.
ಇವಾಗ ಇದ್ರ ಒಳಗಡೆ ನಾವು ಬೆಳ್ಳುಳ್ಳಿನ ಹಾಕೊಳ್ಳೋಣ. ಬೆಳ್ಳುಳ್ಳಿ ಮತ್ತು ಶುಂಠಿ ಎರಡು ಜಜ್ಜಿಬಿಟ್ಟು ತಗೊಂಡಿರೋದು.
ಬೆಳ್ಳುಳ್ಳಿ ಮತ್ತು ಶುಂಠಿ ಮೀಡಿಯಂ ಫ್ಲೇಮಲ್ಲಿ ಇಟ್ಕೋಬೇಕಾ?
ಹೌದು, ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಸಹ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಹಸಿ ವಾಸನೆ ಹೋಗೋ ತನಕ. ಬೆಳ್ಳುಳ್ಳಿ ಮತ್ತು ಶುಂಠಿ ಒಂದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿನೇ ಹಾಕೊಳ್ಳಿ,
ಶುಂಠಿ ಸ್ವಲ್ಪ ಕಡಿಮೆ ಕ್ವಾಂಟಿಟಿ, ಬೆಳ್ಳುಳ್ಳಿ ಜಾಸ್ತಿ ಕ್ವಾಂಟಿಟಿನ.
ಹಾಗೂ ನಡೆಯುತ್ತೆ. ಇಲ್ಲ ನಿಮ್ಗೆ ಸ್ವಲ್ಪ ಈ ರಸಮ್ ಸ್ಟ್ರಾಂಗ್ ಬೇಕು ಅಂದರೆ ಎರಡು ಈಕ್ವಲ್ ಕ್ವಾಂಟಿಟಿಯಲ್ಲಿ ಹಾಕೊಳ್ಳಿ.
ಹಾಂ ಹಾಂ
ನೋಡಿ, ಇದನ್ನು ಚೆನ್ನಾಗಿ ಫ್ರೈ ಆಗಿದೆ. ಬೆಳ್ಳುಳ್ಳಿ ಶುಂಠಿ ಜಾಸ್ತಿ ಫ್ರೈ ಮಾಡೋದೇನು ಬೇಕಾಗಿಲ್ಲ. ಇವಾಗ ನಾನು ಲೋ ಫ್ಲೇಮಲ್ಲಿ ಇಟ್ಕೊಂಡಿರೋದು.
ನಾವು ಬೆಳ್ಳುಳ್ಳಿನ ಜಜ್ಜಿರೋದ್ರಿಂದ ತುಂಬ ಚೆನ್ನಾಗಿ ಬರ್ತಾ ಇದೆ ಫ್ಲೇವರು.
ಇವಾಗ ನೋಡಿ, ನಾವು ಏನು ಟೊಮೆಟೊ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀವಲ್ಲ, ಆ ಟೊಮೆಟೊನ ಹಾಕೊಳ್ಳೋಣ.
ಈ ಟೊಮೆಟೊನ ಮಿಕ್ಸಿ ಕೂಡ ಹಾಕೋಬೋದಾ?
ಹೌದು, ನಿಮ್ಮ ಹತ್ರ ಟೈಮ್ ಇಲ್ಲ ಅಂದರೆ ಟೊಮೆಟೊನ ಕಟ್ ಮಾಡಿ ಹಿಂಗೆ ಹಾಕೊಳ್ಳೋದಕ್ಕಿಂತ ಮಿಕ್ಸಿಯಲ್ಲಿ ಹಾಕೊಳ್ಳಿ. ಸೊ ಇವಾಗ ಫ್ಲೇಮನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡು ನಾವು ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಆಗೋ ತನಕನೂ ಹುರ್ಕೋಬೇಕು ಆಶಾ.
ಹಾಂ,
ಸೊ ಇದು ಎಲ್ಲನೂ ಟೊಮೆಟೊ ತುಂಬ ಸಾಫ್ಟ್ ಆಗಬೇಕು. ಸಾಫ್ಟಾಗಿ ಇಲ್ಲೇ ಸ್ಮ್ಯಾಶ್ ಆಗೋ ತನಕನೂ ನಾವು ಇದನ್ನು ಹುರ್ಕೋಬೇಕು. ಸೊ ಟೊಮೆಟೊ ಬೇಗ ಸ್ಮ್ಯಾಶ್ ಆಗಬೇಕು ಅಂತೇಳಿ ಇಲ್ಲಿ ನಾನು ರೆವಗೆನ ತೊಗೊಂಡಿದ್ದೀನಿ. ನೀವೇನು ಮಜ್ಜಿಗೆ ಕಡಿತೀರಲ್ಲ, ಆ ಮಜ್ಜಿಗೆ ಕಡಿಯೋದನ್ನು ತೊಗೊಂಡ್ಬಿಟ್ಟು ಇದನ್ನು ಈ ಥರ ಸ್ಮ್ಯಾಶ್ ಮಾಡ್ತಾ ಇಲ್ಲಿ ನಾವು ಹೈ ಫ್ಲೇಮಲ್ಲಿ ಹುರ್ಕೊಳ್ಳೋಣ.
ನೋಡಿ, ಇವಾಗ ನೀಟಾಗಿ ಸ್ಮ್ಯಾಶ್ ಆಗಿದೆ. ನಾವು ಸ್ವಲ್ಪ ಕೈಯಲ್ಲಿ ಕುಟ್ಟಿ ಸ್ಮ್ಯಾಶ್ ಮಾಡಿರೋದ್ರಿಂದ ಬೇಗ ಸ್ಮ್ಯಾಶ್ ಆಗುತ್ತದು. ನೆಕ್ಸ್ಟ್ ಏನಾಗ್ತದೆ ಪ್ರತಿಭಾ?
ಇವಾಗ ಇದ್ರೊಳಗಡೆ ನಾನು ಸ್ವಲ್ಪ ಅರ್ಶಿನದ ಪುಡಿ ಹಾಕೋತೀನಿ.
ಹಾಂ,
ಅರ್ಶಿನದ ಪುಡಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಕಲರ್ ಬರುತ್ತೆ.
ನಾವು ಮಿಕ್ಸಿ ಮಾಡ್ಕೊಂಬಂದ್ವಲ್ಲ, ಆ ಪೌಡರ್ ಕೂಡ ಹಾಕೊಳ್ತಾ ಇದೀವಿ. ಎಷ್ಟು ಸ್ಪೂನ್ ಹಾಕ್ತೀವಿ ಪ್ರತಿಭಾ?
ಇದು 2 ಸ್ಪೂನ್ ಹಾಕ್ತೀನಿ ನಾನು. ನೀವು ಖಾರ ನೋಡ್ಕೊಂಡು ಹಾಕೊಳ್ಳಿ. ಇದ್ರ ಒಳಗಡೆ ಮೆಣಸು ಜೀರಿಗೆ ನಾವೇನು ಮಸಾಲೆ ಹುರ್ಕೊಂಡಿದ್ವಲ್ಲ ರಸಮ್ಗೆ, ಅದೇ ರಸಮ್ ಮಸಾಲನೇ ಇದ್ರೊಳಗಡೆ.
ಹಾಂ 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 ಹಾಂ
ಸೊ ಇದನ್ನು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೆಣಸು ಮತ್ತು ಜೀರಿಗೆದು ನೀವು ಖಾರ ನೋಡ್ಕೊಂಡು ಹಾಕೊಳ್ಳಿ. ಇದ್ರೊಳಗಡೆ ಬೇರೆ ಯಾವುದೇ ಮಸಾಲೆ ಬೀಳಲ್ಲ, ಮೆಣಸು ಜೀರಿಗೆ ಮಾತ್ರ ಬೀಳುತ್ತೆ.
ಹಾಂ, ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀವಿ.
ಹೌದು.
ಇಲ್ಲಿ ನಿಂಬೆಹಣ್ಣು ಗಾತ್ರದ ಹುಣಸೆ ಹಣ್ಣನ್ನ ತಗೊಂಡು ನೆನೆಸಿ ಅದರ ರಸನ ಹಾಕ್ಕೊಳ್ತಾ ಇದ್ದೀವಿ. ನಾನು ಆ ಥರ ಹುಣಸೆಹಣ್ಣು ಹಾಕೋದ್ರಿಂದ ಕೂಡ ಚೆನ್ನಾಗಿರುತ್ತೆ.
ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಅದು. ಬಟ್ ನೀವು ಇಲ್ಲ ಟೊಮೆಟೊ ಒಂದನ್ನೇ ತುಂಬ ಜಾಸ್ತಿ ಹುಳಿಯಾಗಿದೆ ಅಂದರೆ ಅದನ್ನು ಸ್ಕಿಪ್ ಮಾಡ್ಕೊಳ್ಳಿ.
ಅದನ್ನು ಕೂಡ ಮಾಡ್ಕೋಬೋದು.
ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ.
ಇವಾಗ ಪ್ರತಿಭಾ,
ಇವಾಗ ಇದ್ರೊಳಗಡೆ ನಾವು ಬಿಸಿ ಬಿಸಿ ನೀರನ್ನು ಹಾಕೋತಾ ಇದ್ದೀನಿ.
ಹಾಂ ಹಾಂ,
ಕುದಿಯೋ ನೀರೇ ನಾನು ಇದ್ರೊಳಗಡೆ ಹಾಕೋತಾ ಇದ್ದೀನಿ.
ನೀರು ಎಷ್ಟು ಹಾಕಬೇಕು ಪ್ರತಿಭಾ?
ನಾನು ಇಲ್ಲಿ 5 ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ ಇವಾಗ.
ಹಾಂ ಹಾಂ ಹಾಂ,
ಅಷ್ಟು ಟೊಮೆಟೊಗೆ
ಒಂದ್ಸರಿ ಟೇಸ್ಟ್ ಮಾಡಿ ಹುಳಿ ಜಾಸ್ತಿ ಇದ್ದರೆ ಇನ್ನೊಂದು ಗ್ಲಾಸ್ ಹಾಕೋಬೋದಾ?
ಹಾಕೋಬೋದು. ನಮ್ಮ ಮನೇಲಿ ಎಲ್ಲರಿಗೂ ರಸಂ ತುಂಬ ಇಷ್ಟ, ಹಾಗಾಗಿ ಜಾಸ್ತಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಒಳ್ಳೆ ಟೇಸ್ಟು ಮತ್ತು ಫ್ಲೇವರ್ ಬರಲಿ, ಹುಳಿ ಹುಳಿ ರುಚಿ ರುಚಿ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಬೆಲ್ಲನ ಹಾಕೋತಾ ಇದ್ದೀನಿ. ಖರೆ ನಮ್ಮ ಬೆಲ್ಲ ಬೇಡ, ಖಾರ ಖಾರ ಹುಳಿ ಹುಳಿನೇ ಇರಲಿ ಅಂದರೆ ಬೆಲ್ಲ ಸ್ಕಿಪ್ ಮಾಡ್ಕೊಳ್ಳಿ.
ಹಾಂ, ಬೆಲ್ಲ ಹಾಕೋದ್ರಿಂದ ಗ್ಯಾಸ್ಟ್ರಿಕ್ ಕೂಡ ಆಗಲ್ಲ ಅಂತೆಲ್ಲ ಪ್ರತಿಭಾ?
ಹೌದು, ಬೆಲ್ಲ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ಆಗಲ್ಲ, ಒಳ್ಳೆಯದು ಹೆಲ್ತಿಗೆ. ಇನ್ನು ಸಕ್ಕರೆನ ಸ್ಕಿಪ್ ಮಾಡಿ, ಸಕ್ಕರೆ ತಿನ್ನಬೇಡಿ, ಅದ್ರ ಬದಲಾಗಿ ಬೆಲ್ಲನ ಯೂಸ್ ಮಾಡ್ಕೊಳ್ಳಿ ಮನೆಯಲ್ಲಿ. ಅದರಿಂದ ಐರನ್ ಕಂಟೆಂಟು ಜಾಸ್ತಿ ಸಿಗುತ್ತೆ, ಬೆಲ್ಲದ್ರಲ್ಲಿ ಐರನ್ ಕಂಟೆಂಟ್ ಇರುತ್ತೆ.
ಹಾಂ ಹಾಂ,
ಇವಾಗ ರುಚಿಗೆ ಉಪ್ಪು ಹಾಕೊಳ್ಳೋಣ. ನೋಡಿ, ಇವಾಗ ಹೈ ಫ್ಲೇಮಲ್ಲಿನೇ ಇದು ಒಂದೆರಡು ಕುದಿ ಬರೋ ತನಕ ಕುದಿಸ್ಕೋಬೇಕು. ರಸಮ್ಗೆ ಎಷ್ಟು ಕುದಿಯುತ್ತೆ ಅಷ್ಟೇ ಒಳ್ಳೆ ಟೇಸ್ಟ್ ಕೊಡುತ್ತೆ.
ಹ್ಞೂ ಹ್ಞೂ,
ಅದೇ ಬೇಳೆ ಬೇಡ, ಯಾವುದೇ ತರಕಾರಿ ಬೇಡ, ಶೀತ ಆದಾಗ, ಜ್ವರ ಬಂದಾಗ, ನಾರ್ಮಲಾಗಿನೂ ಬಾಯಿ ಕೆಟ್ಟಿದೆ ಅಂದಾಗ ಆ ಟೈಮಲ್ಲಿ ನೀವು ಈ ಥರ ಮಾಡಿಕೊಂಡು ಬೇಕಂದರೆ ಲೋಟಕ್ಕೆ ಹಾಕ್ಕೊಂಡು ಕುಡಿಬೋದು, ಇಲ್ಲ ಅನ್ನದ ಜೊತೆನೂ ತಿನ್ಬೋದು.
ಜ್ವರ ಬಂದಾಗ. ಹಾಂ, ಹೌದು.
ನೋಡಿ, ಹೌದು, ಇದನ್ನೊಂದು 5 ನಿಮಿಷ ಕುದಿಸ್ಕೋಬೇಕು.
ಇದೊಂದು 5 ನಿಮಿಷ ಕುದಿಸ್ಕೋಬೇಕಲ್ವ?
ಯಾಕಂದರೆ ಅದು ಕುದಿಸೋದ್ರಿಂದ ಮೆಣಸು ಜೀರಿಗೆದು ಫ್ಲೇವರ್ ಬಿಡುತ್ತೆ.
ಹಾಂ ಹಾಂ,
ಸೊ ಇದನ್ನು ಕುದಿಸ್ಕೊಳ್ಳೋಣ. ನೋಡಿ, ಇದು ಕುದೀತಾ ಇದೆ. ಇದು ಇಲ್ಲಿಲ್ಲಂದ್ರೂ ಒಂದು 5 ನಿಮಿಷ ಕುದಿಸ್ಕೋಬೇಕು. ಇವಾಗ ಚೆನ್ನಾಗಿ ಕುದಿಬೇಕಾದ್ರೆ ಇದ್ರೊಳಗಡೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ.
ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಇದು ನೋಡಿ, ನಾವು ಕರಿಬೇವಿಂದು ಕಡ್ಡಿ ತೆಗೆದಿಟ್ಕೊಂಡಿದ್ವಲ್ಲ, ಇದನ್ನು ಮುರಿದ್ಬಿಟ್ಟು ಇದ್ರೊಳಗಡೆ ಹಾಕೊಳ್ಳೋಣ.
ಹಾಂ ಹಾಂ,
ಇದರಿಂದ ತುಂಬ ಚೆನ್ನಾಗಿ ಫ್ಲೇವರ್ ಎನ್ಹಾನ್ಸ್ ಆಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಸೊ ನಿಮಗೆ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ನಮ್ಮ ರೆಸಿಪಿ ಹೇಗೆ ಅನಿಸುತ್ತೆ ಅಂತಲೂ ಕಮೆಂಟ್ ಮೂಲಕ ನಮಗೆ ತಿಳಿಸ್ಬೋದು. Thank you so much.
thank you.